ಸಾಲಿಗ್ರಾಮದಲ್ಲಿ ನೂತನವಾಗಿ ಶ್ರೀ ಲಕ್ಷ್ಮೀ ರಂಗನಾಥ ಬಿವರೇಜಸ್ ವಾಟರ್ ಬಾಟಲ್ ಫ್ಯಾಕ್ಟರಿ ಉದ್ಘಾಟನೆಯನ್ನು ಮಾಜಿ ಸಚಿವ ಸಾರಾ ಮಹೇಶ್ ಅವರು ಉದ್ಘಾಟನೆ ಮಾಡಿದರು. ಹೌದು, ಸಾಲಿಗ್ರಾಮ ಪಟ್ಟಣದ ಬಸವೇಶ್ವರ ಬ್ಲಾಕ್ ಬೋರೆಯಲ್ಲಿ ನೂತನವಾಗಿ ಶ್ರೀ ಲಕ್ಷ್ಮೀ ರಂಗನಾಥ ಬೆವರೇಜಸ್ ವಾಟರ್ ಬಾಟಲ್ ಫ್ಯಾಕ್ಟರಿಯನ್ನು ಮಾಜಿ ಸಚಿವರಾದ ಸಾರಾ ಮಹೇಶ್ ಅವರು ಉದ್ಘಾಟನೆ ಮಾಡಿ ಮಾತನಾಡಿದರು. ಸಾಲಿಗ್ರಾಮ ತಾಲೂಕಿನಲ್ಲಿ ರಿಯಾಯಿತಿ ದರದಲ್ಲಿ ದೊರೆಯುವಂತಹ ವಾಟರ್ ಬಾಟಲ್ ಫ್ಯಾಕ್ಟರಿ ನೂತನವಾಗಿ ಸ್ಥಾಪನೆಯಾಗಿರುವುದು ಒಂದೆಡೆ ಸಂತಸವನ್ನು ತಂದಿದೆ. ತಾಲೂಕಿನ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸಬೇಕು ಎಂದು ಸೂಚನೆ ನೀಡಿದರು. ನೂತನ ಫ್ಯಾಕ್ಟರಿಯನ್ನು ಮಾಜಿ ಅಧ್ಯಕ್ಷೆ ಮಂಗಳಮುಖಿ ದೇವಿಕಾ ಅವರು ಪೂಜಾ ವಿಧಾನಗಳಿಂದ ನೆರವೇರಿಸಿ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಬೆವರೇಜಸ್ ಮಾಲೀಕರಾದ ಮನು, ಅರ್ಪಿತಾ, ದೇವಿಕಾ, ಕೃಷ್ಣ, ನಾಗಮಣಿ ಗೆಳೆಯರು ಹಾಜರಿದ್ದರು. ವಿಶೇಷವಾಗಿ ಇದನ್ನು ಸ್ಥಾಪನೆ ಮಾಡಲು ಅನುಕೂಲ ಮಾಡಿಕೊಟ್ಟಿರುವಂತಹ ಕೃಷ್ಣ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಸಾಲಿಗ್ರಾಮ ತಾ- ತಾಲೂಕಿನಲ್ಲಿ ನೀರ್ ಫ್ಯಾಕ್ಟರಿ ಓಪನ್ ಆಗಿದೆ. ಶ್ರೀ ಲಕ್ಷ್ಮೀ ದೇವಿ ಫ್ಯಾಕ್ಟರಿ ಓಪನ್ ಆಗಿದೆ. ಆ, ಮನು ಮಣಿ ಅಂತ ಅವ್ರು ಓಪನ್ ಮಾಡಿದ್ದಾರೆ ನಮ್ಮ ಸಾಲಿಗ್ರಾಮದಲ್ಲಿ. ಎಲ್ಲ ನಮ್ಮ ತಾಲೂಕ್ನವರು ಎಲ್ಲ ಸುಧಾ ಬಂದು ಫ್ಯಾಕ್ಟ್ರಿನಲ್ಲಿ ನೀರನ್ನ ಖರೀದಿಸ್ಕೋಬೇಕು ಅಂತ ಹೇಳ್ತೀವಿ. ಮತ್ತೆ ಬೇರೆ ಕಡೆ ಸಿಕ್ಕದ್ಕಿಂತ ಹೆಚ್ಚಾಗಿ ಫ್ಯಾಕ್ಟ್ರಿಗೆ ಬಂದ್ರೆ ಕಮ್ಮಿ ಬೆಲೆಯಲ್ಲಿ ಸಿಗ್ತೈತೆ. ಈಗ ಅಂಗಡಿಲಿ ತಗೊಳಕ್ ಹೋದ್ರೆ ಖಾಲಿ ಅರ್ಧ ಲೀಟ್ರು ಹತ್ತು ರೂಪಾಯಿ ಬೀಳ್ತೈತೆ. ಅದಕ್ಕಿಂತ ಇಲ್ಲಿ ಕಮ್ಮಿ ಬೆಲೆ ಸಿಗ್ತೈತೆ. ಫ್ಯಾಕ್ಟ್ರಿ ಬಂದ್ರೆ ನಿಮ್ಮ ಮದುವೆ ಮುಂಜಿಗೆ ಕಾರ್ಯಕಟ್ಟೆದಲ್ಲಿ ಬಂದು ತಕೊಳ್ಳಿ. ತುಂಬಾ ನಮ್ಮನ್ನು ಸುಧಾ ಒಂದು ಮಂಗಳಮುಖಿಯಾಗಿ ಅವ್ರು ಅಂದ್ಬಿಟ್ಟು ನಮ್ಮನ್ನು ಕರ್ದಿ ಒಂದು ಒಂದು ಕಾರ್ಯಕ್ರಮ ಕರ್ದಿರು, ಪೂಜೆ ಮಾಡಿದೀವಿ. ನಮ್ಮ ಮಹೇಶಣ್ಣ, ಸಾರ ಮಹೇಶಣ್ಣ ಅವ್ರು ಬಂದು ಟೇಪ್ ಕಟ್ ಮಾಡಿದ್ದಾರೆ. ಅವ್ರಿಗೆಲ್ಲಾರ ಆಶೀರ್ವಾದ ಮಣಿ ಅವ್ರಿಗೆ, ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀವಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈಗ ನೂತನವಾಗಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಬೇವರೇಜ್ ಅಂತ ಅಂದ್ಬಿಟ್ಟು ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ವಿ. ಏನಪ್ಪಾ ಅಂದ್ರೆ ಸುತ್ತಮುತ್ತ ತಾಲೂಕಿನಲ್ಲಿ ಎಲ್ಲೂ ಇರ್ಲಿಲ್ಲ. ಈ ಸುತ್ತಮುತ್ತ ತಾಲೂಕಿನಲ್ಲಿ ಇಲ್ದೇ ಇರೋದ್ರಿಂದ ಇದು ಜನಗಳಿಗೆಲ್ಲ ಅನುಕೂಲ ಆಗುತ್ತೆ. ಈಗಿಲ್ಲ ಮೈಸೂರು ಇಲ್ಲ ಕೆ ನಗರದಿಂದ ಬರ್ತಿತ್ತು. ಇಲ್ಲೇ ಸ್ವಂತ ಆಗಿರೋದ್ರಿಂದ, ಇಲ್ಲೇ ಕೆಲಸ, ಇಲ್ಲೇ ಸ್ವಂತ ಆಗಿರೋದ್ರಿಂದ ಹೋಲ್ಸೇಲ್ ಸಿಗುತ್ತೆ. ಈಗ ಬೇರೆ ಕಡೆ ಸಿಗೋದ್ಕಿಂತ ಇಲ್ಲಿ ಕಮ್ಮಿ ಸಿಗುತ್ತೆ. ಎಲ್ಲ ಬಂದು ತಗೋಬೇಕು, ಬರ್ಬೇಕು. ನಮ್ಮ ಬ್ರ್ಯಾಂಡ್ ಹೆಸರು ಸಿಗ್ನೇಚರ್ ಅಂತ ಒಂದು ಬಿಲ್ವ ಅಂತ ಮಾಡಿದೀವಿ. ಚೆನ್ನಾಗಿದೆ ನೀರೆಲ್ಲ, ಬಂದ್ ನೋಡಿ ಎಲ್ಲ ಬನ್ನಿ.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರ್ಪಿತಾ ಅಂತೇಳಿ, ಮನೋರ್ ಮಿಸ್ಸಸ್. ಇಲ್ಲಿ ನಾವು ಸಾಲಿಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಅನ್ನೋ ಬಿವರೇಜಸ್ ನ ಓಪನ್ ಮಾಡಿದ್ದೇವೆ. ಮೊದಲನೇದಾಗಿ ಎರಡು ಬ್ರ್ಯಾಂಡ್ ನ ನಾವು ನಡೆಸ್ತಿದ್ದೇವೆ. ಫಸ್ಟ್ನೇದು ಬಿಲ್ವಾ ಚಾರ್ವಿ, ನೆಕ್ಸ್ಟ್ ಸಿಗ್ನೇಚರ್ ಚಾರ್ವಿ ಅಂತೇಳಿ. ಇವಾಗ ಒಬ್ಬ ಸಾಮಾನ್ಯ like thirty five years men ಇಷ್ಟೆಲ್ಲಾ ಸ್ಟ್ರಗಲ್ ಪಟ್ಟಿ, ಶ್ರಮ ಪಟ್ಟು ಓಪನ್ ಮಾಡಿದ್ದಾರೆ. ಸೊ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಇರ್ಬೇಕು. ಈ ಸುತ್ತಮುತ್ತ ಆ, ಮೈಸೂರ್ ಸುತ್ತಮುತ್ತ, ಆ, ಸಾಲಿಗ್ರಾಮದ ಸುತ್ತಮುತ್ತ ಎಲ್ಲೂ ಇಲ್ಲ. ಸೊ ಇವರು ಇಷ್ಟು ಚಿಕ್ಕ ವಯಸ್ಸಿಗೆ ಇದೆಲ್ಲ ಕಷ್ಟಪಟ್ಟು, ತುಂಬಾ ಶ್ರಮ ಪಟ್ಟಿ ಈ ಫ್ಯಾಕ್ಟರಿನ ಓಪನ್ ಮಾಡಿದ್ದಾರೆ. ಅದರಿಂದ ಈ ಸಾಮಾನ್ಯ ಪ್ರತಿಭೆನ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು. ನಮ್ಮ ಸಾರಾ ಮಹೇಶ್ ಅಣ್ಣವರು, ನಂದೀಶ್ ಅಣ್ಣವರು, ಮಾಜಿ ಆ, ಅಧ್ಯಕ್ಷರು ಆ, ದೇವಿಕಮ್ಮ ಅವರು ಎಲ್ಲರೂ ಕೂಡ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನೀವು ಕೂಡ ಅ- ಅದೇ ರೀತಿ ಸಪೋರ್ಟ್ ಮಾಡಿ, ನಮ್ಮ ಯಜಮಾನ್ರಿಗೆ ಒಂದು ಲೈಕ್ ಬೆಂಬಲ ನೀಡಿ, ನಮ್ಗೂ ಕೂಡ ಈ ಚಿಕ್ಕ ಪ್ರತಿಭೆನ ತುಂಬಾ ದೊಡ್ಡದಾಗಿ ಬೆಳೆಸೋದಿಕ್ಕೆ ಆ, ಸಹಕರಿಸಿ ಅಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.